ನಮಸ್ಕಾರಗಳೇ, N R car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಕಾರನ್ನು ಹೀಗೆ ನಾವು ತಗೊಳ್ಳುವುದು ಅಂತ ಹೇಳುತ್ತೇನೆ. ಈ ವಿಡಿಯೋ ತಪ್ಪದೇ ಕೊನೆವರೆಗೂ ನೋಡಿ, ಏಕೆಂದರೆ ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಬನ್ನಿ, ಈಗ ವಿಡಿಯೋ ಶುರು ಮಾಡೋಣ. ಕಾರನ್ನು ತಗೊಳ್ಳುವ ಮುಂಚೆ ನಾವು ಯಾಕೆ ತಗೊಳ್ಬೇಕು ಅಂತ ಥಿಂಕ್ ಮಾಡಬೇಕು. ಯಾಕೆ ತಗೊಳ್ಬೇಕು, ಯಾರಿಗೋಸ್ಕರ ತಗೊಳ್ಬೇಕು ಅಂತ ಥಿಂಕ್ ಮಾಡಬೇಕು. ನಮ್ಮ ಫ್ಯಾಮಿಲಿಗೆ ಫ್ಯಾಮಿಲಿಗೆ ಕೊಂಡಿರುತ್ತೋ ಇಲ್ಲೋ ಅವೆಲ್ಲ ಥಿಂಕ್ ಮಾಡಬೇಕು. ನಮ್ಮ ನನ್ನ ಕಾ ನಾನು ಕಾರ್ ತಗೊಂಡರೆ ನನ್ನ ಕಾರಲ್ಲಿ ಯಾರ್ಯಾರು ಕುಂಡಿರ್ತಾರೆ, ಎಷ್ಟು ಮೇಂಟೆನೆನ್ಸ್ ಆಗಬಹುದು, ಅದೆಲ್ಲ ಥಿಂಕ್ ಮಾಡಿ ತಗೊಳ್ಬೇಕು. ಇಲ್ಲವಾದರೆ ಹೀಗೆ ನಾನು ಶೋರೂಮ್ನಿಂದ ಯಾವುದಾದ್ರು ಒಂದು ಕಾರು ತಗೊಂಡರೆ ಅದು ನಿಮ್ಮ ನಿಮ್ಮ ಫ್ಯಾಮಿಲಿ ಮೆಂಬರ್ ಆಗೋದಿಲ್ಲ, ಒಂದು ವಿಷಕಾರಿ ವಸ್ತು ಆಗುತ್ತೆ. ಯಾವುದೇ ಒಂದು ಕಾರ್ ಆಗಲಿ, ಆಟೋಮೊಬೈಲ್ ಹೇಗೆಂದರೆ ಈ ಈ ಕಡೆ ಅಮೃತನ ಹೌದು, ಈ ಕಡೆ ವಿಷನ ಹೌದು, ಆ ಥರ. ಈಗ ನೋಡಿ, ಒಬ್ಬರ ಮಂದಿ ಭಾಳ ಭಾಳ ರುಬಾವ, ಅವರಿಗೆ ರುಬಾವ ಇರೋದು ಬಾಡಿಗೆ ಮನೆಯಲ್ಲಿ ಐದು ಲಕ್ಷ ಬಂಗಾರ ತಗೊಂಡು ಬಿಸಿ ಮಾಡುತ್ತಾರೆ. ಆಮೇಲೆ ಬಿಸಿ ಕಟ್ಲಿಕ್ಕೆ ಆಗೋದಿಲ್ಲ ಅಂದರೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಹಾಗೇನೆ ಕಾರು ತಗೊಳ್ಬೇಕಂದ್ರೆ ಸ್ವಲ್ಪ ಥಿಂಕ್ ಮಾಡಿ ತಗೊಳ್ಳಿ. ನನಗೆ ನನಗೆ ಮೇಂಟೆನೆನ್ಸ್ ಮಾಡಲಿಕ್ಕೆ ಆಗುತ್ತೋ ಇಲ್ಲವೋ. ಈಗ ನೋಡಿ ಈಗ ನೋಡಿ ಕಾರೆಂದರೆ ಅಥವಾ ಯಾವುದೇ ಒಂದು ಆಟೋಮೊಬೈಲ್, ಯಾವುದೇ ಒಂದು ವಸ್ತು ಆಟೋಮೊಬೈಲ್ ಆಗಿರಲಿ, ಏನೇ ಆಗಿರಲಿ, ಅದಕ್ಕೆ ಒಂದು ಮೇಂಟೆನೆನ್ಸ್ ಅಂತ ಇರುತ್ತೆ. ಅದು ಅದಕ್ಕೆ ಒಂದು ಮೇಂಟೆನೆನ್ಸ್ ಮಾಡಿದರೆ ಲೈಫ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾವು ನಾವು ನೋಡಿಕೊಂಡು ತಗೊಳ್ಬೇಕು. ಈಗ ನೋಡಿ, ನೀವು ಮದುವೆ ಆಗ್ಲಿಕ್ಕೆ ಹೋಗ್ತೀರ, ಹುಡುಗಿ ನೋಡಲಿಕ್ಕೆ ಹೋಗ್ತೀರ, ಅವ್ರದ್ದು ಎಲ್ಲ ನೋಡ್ತೀರ ನೀವು. ಮನೆ ನೋಡ್ತೀರ, ಪ್ರಾಪರ್ಟಿ, ಇದು ಪ್ರಾಪರ್ಟಿ ಅವೆಲ್ಲ ನೋಡ್ತೀರ. ಆಮೇಲೆ ಆಕೆ ಎಷ್ಟು ಕಲಿತಿದ್ದಾಳೆ ಅವೆಲ್ಲ ನೋಡ್ತೀರ. ಅದಕ್ಕೆ ಲೈಫ್ನ ಟರ್ನಿಂಗ್ ಪಾಯಿಂಟ್ ಅದು. ಆದರೆ ಇದನ್ನ ಒಬ್ಬೊಬ್ಬರಿಗೆ ಇನ್ನೂ ಟರ್ನಿಂಗ್ ಪಾಯಿಂಟ್ ಅಲ್ವಾ, ಅದಕ್ಕೆ ನೋಡಿಕೊಂಡು ತಗೊಳ್ಳಂತ ಹೇಳುವುದು. ನೋಡಿ, ಈಗ ನಾನು ನಂದೇ Maruti eight hundred ಇದೆ. ನನಗೆ ತುಂಬಾ ಇಷ್ಟ ಇಷ್ಟವಾಗಿದೆ. ನಾವು ಬಾಡಿಗೆ ಮನೆಯಲ್ಲಿ ಇರೋದು. ನನ್ನ ಫ್ಯಾಮಿಲಿಗೆ ಭಾಳ ಇಷ್ಟ ಆಗಿದೆ. ನನಗೆ ಮತ್ತು ನಮ್ಮ ಅಪ್ಪರಿಗೆ ಭಾಳ ಇಷ್ಟ ಆಗಿದೆ. ನಮ್ಮ ಮಮ್ಮಿರಿಗೇನು ಒಂದು ಸೈಕಲ್ ತಂದರೇನ ಇಷ್ಟ ಆಗೋದಿಲ್ಲ. ಅವ್ರದ್ದೇ ಲೋಕ, ಅವ್ರದ್ದೇ ಲೋಕ. ನೋಡಿ, ಇದಕ್ಕೆ ಇದು Maruti eight hundred eight hundred ಇದೆ ಅಲ್ವಾ, ಏನೂ ದುಡಿಯೋದಿಲ್ಲ ಪ್ಯಾಸೆಂಜರ್ ಕಾರ್ ಇದು. ಈಗ ನೋಡಿ, ಹೈಟ್ ಇದ್ದವ್ರಿಗೆ ಭಾಳ ಭಾಳ ಕಾಲು ನೋವುತ್ತೆ. ಲಾಂಗ್ ಲಾಂಗ್ ಕೊಂಡ್ಲಿಕ್ಕೆ ಕೊಂಡಿರ್ಲಿಕ್ಕೆ ಬರೋದಿಲ್ಲ, ಕಾಲು ಬಿಡ್ಲಿಕ್ಕೂ ಬರೋದಿಲ್ಲ. ಭಾಳ ಸಮಸ್ಯೆ ಇದೆ ಈ ಕಾರಿಗೆ. ಮತ್ತು ಆಕ್ಸಿಡೆಂಟ್ ರೇಟಿಂಗ್ನು ಭಾಳ ಅಂದ್ರೆ ಬಾ ಆದರೆ ಫೇಲ್ ಆಗಿದೆ. ಎಕ್ಸಿ ಆಕ್ಸಿಡೆಂಟ್ ರೇಟಿಂಗ್ ಭಾಳ ಫೇಲ್ ಆಗಿದೆ. ಅದಕ್ಕೆ ಇದು ಒಂದು ನಮ್ಮ ಫ್ಯಾಮಿಲಿಗೆ ಕೊಂಡಿರುತ್ತೆ. ನಾವಿರೋದು ಬಾಡಿಗೆ ಮನೆಯಲ್ಲಿ, ಅದಕ್ಕೆ ಕೊಂಡಿರುತ್ತೆ. ಎಲ್ಲಿ ಬೇಕಾದಲ್ಲೇ ಒಯ್ಯಬಹುದು. ಏನೋ ಆ ಥರ ಒಯ್ಯಲಿಕ್ಕೆ ಧೈರ್ಯ ಮಾಡ್ತೀನಿ. ನಮ್ಮಪ್ಪನೂ ನಮ್ಮಪ್ಪನೂ ಹಾಗೆ ಇದ್ದರು. ಭಾಳ ಇಷ್ಟ ಇಷ್ಟ ಆಗಿತ್ತು ನಮ್ಮಪ್ಪರಿಗೆ. OMINI ಕೂಡ ಹಾಗೇನೆ. ಸ್ವಲ್ಪ ಅದು ಒಂದು ಸಮಸ್ಯೆ ಇಲ್ಲ, ಅದಕ್ಕೂ ಸಮಸ್ಯೆ ಇದೆ, ಏನು ಮಾಡ್ಲಿಕ್ಕೆ ಬರೋದಿಲ್ಲ. ಇದಕ್ಕೂ ಸಮಸ್ಯೆ ಇದೆ, ಅದಕ್ಕೂ ಸಮಸ್ಯೆ ಇದೆ. ಆಡಿ ಆಡಿ ನನಗೇನು ಗೊತ್ತಿಲ್ಲ, ಆಡಿಗೂ ಸಮಸ್ಯೆ ಇದೆ ಅನ್ನಬಹುದು. ಅದು ಅದು ಒಂದು ಲೆವೆಲ್ ಕಾರ್, ಅದು ಲೆವೆಲ್ ನಮಗೆಲ್ಲ ಆಗೋದಿಲ್ಲ ನಮಗೆಲ್ಲ. ಆದರೆ ಈ ಪರಿಸ್ಥಿತಿಗೆ ಆಗೋದಿಲ್ಲ ನಮಗೆಲ್ಲ. ಅದರ ಮೇಂಟೆನೆನ್ಸು ಅದು ಇದು ಅಂತ ಆಗೋದಿಲ್ಲ.
ಯಾವುದೇ ಒಂದು ಕಾರು ಈ ಬ ನಮ್ಮ ಪರಿಸ್ಥಿತಿಗೆ ಆಗೋದಿಲ್ಲ. ಇದು ಮತ್ತು OMINI ಅಷ್ಟೇ. ಮತ್ತು ಇಕೋ ಕೂಡ ಸ್ವಲ್ಪ ಆಗುತ್ತೆ, ಇಕೋ ಕೂಡ. ಇದು ಒಂದು ಬಡವರ ಬಂಧು. ನಮ್ಮ ನಮ್ಮ ಅಣ್ಣಂದಿರೆಲ್ಲ ಹೇಳ್ತಾರೆ, ಈ ಕಾರ್ ಬೇಡ, ಮಾರಿಬಿಡು, ಹೊಸ ಕಾರು ತಗೊಳ್ಳೋಣ ಅಂತ ಹೇಳುತ್ತಾರೆ. ರೊಕ್ಕ ದುಡ್ಡು ಯಾರು ಕೊಡ್ತಾರೆ? ನಾನೇ ಅಲ್ವಾ? ಅದಕ್ಕೆ ನಾನು ಇಟ್ಕೊಂಡಿದ್ದು ಮೇಂಟೆನೆನ್ಸನ್ನು ಪ್ರೀತಿಗೆ. ಫ್ರೀ ಅಂದರೆ ಸ್ವಲ್ಪ ಬರುತ್ತೆ ಮೇಂಟೆನೆನ್ಸ, ಫ್ರೀ ಅನ್ನಲಿಕ್ಕೆ ಬರೋದಿಲ್ಲ, ಮೇಂಟೆನೆನ್ಸ್ ಬರುತ್ತೆ. ನಮ್ಮ ಅಣ್ಣನಿಗೆ ಬೈದು ಬೈದು ಸಾಕಾಯಿತು ನನಗೆ, ಅವನೇ ಅರ್ಥ ಮಾಡ್ಕೋಬೇಕು. ಮತ್ತು ಕಾರನ್ನು ತಗೊಳ್ಳುವಾಗ ಸುಮ್ಮ ಸುಮ್ಮನೆ ತಗೊಳ್ಬಾರ್ದು, ಅದ್ರ ಬಗ್ಗೆ ನಾಲೆಜ್ ಇರಬೇಕು. ಈಗ ನೋಡಿ, ನನಗೆ ನಾಲೆಜ್ ಇದೆ, ಅದಕ್ಕೆ ನಾನು ಸಣ್ಣದೊಂದು MARUTI eight hundred ತೊಗೊಂಡಿದ್ದೇನೆ. ಅದು ನನಗೆ ಭಾಳ ಖುಷಿ ಇದೆ. ಖರೆ ಇದು ಅಣ್ಣವರೆಲ್ಲ ಹೇಳ್ತಾರೆ, ಮಾರ್ಬಿಡು ಮಾರ್ಬಿಡು, ಬೇರೆ ಕಾರ ಕಾರು ತಗೊಳ್ಳೋಣ ಅಂತ ಹೇಳ್ತಾರೆ. ಅವ್ರದ್ದೆಲ್ಲ ಮಾತು ಕೇಳಿ ನಾನು ಬೇರೆ ಕಾರು ತಗೊಂಡ್ರೆ ಆಮೇಲೆ ಆತ್ಮಹತ್ಯೆ ಮಾಡ್ಕೊಳ್ಳೋದು ಪರಿಸ್ಥಿತಿ ಬರುತ್ತೆ. ಅದಕ್ಕೆ ನಾನು ಅವರಿಗೆ ಬೈತಾ ಇರ್ತೇನೆ, ನಮ್ಮ ಫ್ಯಾಮಿಲಿಗೆ ಇದೇ ಇಷ್ಟ, ನನಗೆ ಇದೇ ಇಷ್ಟ, ಅದಕ್ಕೆ ನಾನು ಇದೇ ತಗೊಂಡಿದ್ದೇನೆ ಅಂತ ಹೇಳುತ್ತೇನೆ ಅವರಿಗೆ. ಅದೇ ಅವರು ಅರ್ಥ ಮಾಡ್ಕೊಳ್ಳೋಂಗಿಲ್ಲ. ನೋಡೋಣ, ಅವ್ರದ್ದು ಅವರಿಗೆ, ಶ್ರೀಮಂತರದ್ದು ಶ್ರೀಮಂತರಿಗೆ, ನಮ್ಮದು ನಮಗೆ, ಏನು ಮಾಡ್ಲಿಕ್ಕೆ ಬರೋದಿಲ್ಲ. ನಮ್ಮ ಫ್ಯಾಮಿಲಿಗೆ ಯಾವುದಾಗುತ್ತೋ ಅದು ತಗೊಳ್ಳೋದು ಒಳ್ಳೇದಲ್ವ. ಈಗ ನೋಡಿ, ಬೆಳಗಾವದಲ್ಲಿ ಇದು ಜೋಶಿಮಾಳದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು. ಏನೋ ಬಂಗಾರದ ಬಿಸಿ ಅಂತೆ, ಅದು ಮಾಡಿಕೊಂಡು ಆತ್ಮಹತ್ಯೆ ಮಾಡಿಕೊಂಡ್ರು. ಇರೋದು ಬಾಡಿಗೆ ಬಾಡಿಗೆ ಮನೆ. ನೋಡಿ, ಆಸೆ ಆಸೆ ನೋಡಿ ಎಲ್ಲರಿಗಿರುತ್ತೆ, ಅದು ಇಲ್ಲ ಅನ್ನಂಗಿಲ್ಲ. ಆಸೆ ಮಿತಿ ಮಿತಿ ಮೀರಬಾರ್ದಲ್ವ? ಮಿತಿ ಮೀರಿದರೆ ವಿಷನ ಅಮೃತವೂ ವಿಷ ಆಗುತ್ತೆ. ಅದು ಗಾದೆ ಮಾತು ಕೇಳ್ತಿರಲ್ವ? ಅದು ಗಾದೆ ಮಾತಿನಂಗೆ ಹೋಗಬೇಕು.
ಮತ್ತು ನೀವು ಕಾರ್ ತಗೊಳ್ಳುವಾಗ ಯಾವ ರೀತಿ ತಗೊಳ್ಳಬೇಕಂದರೆ ನಮಗೆಲ್ಲ ಈಸಿಯಾಗಿ ಆಕ್ಸೆಸ್ ಆಗಬೇಕು. ನೋಡಿ, ಇಲ್ಲೆಲ್ಲ ಸಿಸ್ಟಮ್ ಇರುತ್ತೆ, ಅವೆಲ್ಲ ಈಸಿಯಾಗಿ ಆಕ್ಸೆಸ್ ಆಗಬೇಕು. ನೋಡಿ, ಡ್ಯಾಶ್ ಬೋರ್ಡ್ ಇರುತ್ತೆ. ಹೀಗೆ ಡ್ರೈವಿಂಗ್ ಸೀಟಲ್ಲಿ ಕೂತ್ಕೊಂಡು ಇನ್ನು ನಿಮಗೆ ಪೇನ್ ಆಗಬಾರ್ದು, ಆ ರೀತಿ ಎಕ್ಸಸ್ ಆಗಬೇಕು ಅಂತ ಅಂಥ ಗಾಡಿ ನೀವು ತಗೊಳ್ಬೇಕು. ಮತ್ತು ಈಗ ಗಾಡಿ ತಗೊಳ್ಳುವಾಗ ಎಲ್ಲರನ್ನೂ ಎಲ್ಲ ಫೈವ್ ಸೀಟರ್ ಗಾಡಿ ಇದ್ದರೆ ಫೈವ್ ಸೀಟ್ ಲೋಡ್ ಮಾಡಿ ಗಾಡಿ ಓಡಿಸಬೇಕು. ಯಾವ ರೀತಿ ಪಿಕಪ್ ಇದೆ ಅವೆಲ್ಲ ನೋಡ್ಕೋಬೇಕು. ಯಾವ ರೀತಿ ವಿಂಡೋ ಎಲ್ಲ ವರ್ಕ್ ಆಗುತ್ತೆ ಅವೆಲ್ಲ ನೋಡಿಕೊಂಡು ತಗೊಳ್ಬೇಕು. ಹಾಗೆ ತಗೊಳ್ಬಾರ್ದು. ಹಾಗೆ ತಗೊಂಡ್ರೆ ಕಷ್ಟಕ್ಕೆ ಬೀಳ್ತೀರ. ಮತ್ತು ಗಾಡಿ ನಮ್ಮ ಫ್ಯಾಮಿಲಿ ಫ್ಯಾಮಿಲಿಯಲ್ಲಿ ಮೆಂಬರಾಗಿ ಇರುತ್ತೋ ಅದೆಲ್ಲ ನೋಡಿಕೊಳ್ಬೇಕು. ಇಲ್ಲವಾದರೆ ಅದು ವಿಷಯ ಆಗುತ್ತೆ. ನಾನು ನೋಡಿ ನಮ್ಮ ನನಗೆ ಯಾವ ರೀತಿ ನನ್ನ ಫ್ಯಾಮಿಲಿಯಲ್ಲಿ ಯಾವ ರೀತಿ ಕಾ ಫ್ಯಾಮಿಲಿ ಮೆಂಬರಾಗಿ ಕೊಂಡಿರುತ್ತೋ ಅದು ಕಾರು ತಗೊಂಡಿದ್ದೇನೆ. ಈ ವಿಡಿಯೋದಲ್ಲಿ ಇಷ್ಟೇ. ಮತ್ತು ಮುಂದಿನ ವಿಡಿಯೋದೊಂದಿಗೆ ನಾನು ಬರುತ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಕಾರ್, ಬಸ್ ಯಾವುದನ್ನೊಂದು ವಾಹನ ಓಡಿಸುವಾಗ ನಿಧಾನವಾಗಿ ಓಡಿಸಿ. ನಿಧಾನ ಅಂದರೆ ಒಂದು ಎಪ್ಪತ್ತು ಅರವತ್ತು ಸ್ಪೀಡ್ ಅಷ್ಟೇ. ಭಾಳ ಸ್ಪೀಡ್ ಹೋಗಿ ಏನೋ ಬಂಗಾರದ ಕಿರೀಟನೂ ಕೊಡುವುದಿಲ್ಲ. ನಿಧಾನವಾಗಿ ಹೋಗಿ, ನಿಧಾನವಾಗಿ ಹೋಗಿ. ಏನೋ ರೋಡ್ನು ನಿಮ್ಮದಲ್ಲ, ಕಾರ ನಿಮ್ಮದಾಗಿರ್ಬೋದು, ಆದರೆ ನೀವು ಮ್ಯಾನುಫ್ಯಾಕ್ಚರ್ ಮಾಡಿಲ್ಲ. ಅದಕ್ಕೆ ಯಾವುದೇ ಒಂದು ಕಾರಿಗೆ ಆಗಲಿ ಎಪ್ಪತ್ತರ ಮೇಲೆ ಏನೂ ಕೆಪಾಸಿಟಿ ಇರುವುದಿಲ್ಲ, ಬ್ರೇಕನ್ನು ಹತ್ತುವುದಿಲ್ಲ. ಅದಕ್ಕೆ ನಿಧಾನವಾಗಿ ಓಡಿಸಿ.
ಕಾರ್, ಬಸ್, ಟ್ರಕ್ ಓಡಿಸುವಾಗ ದಯವಿಟ್ಟು ಸೀಟ್ ಬೆಲ್ಟ್ ಹಾಕಿಕೊಳ್ಳಿ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಹಾಕಿಕೊಳ್ಳಿ. ಇದು ನಿಮ್ಮ ಸುರಕ್ಷತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.